ಹಾಗೆ ನೋಡ್ಬೋದು ಸ್ನೇಹಿತರೆ.
A1 ಪ್ಲಾಸ್ಟ್ ಬೇಕು, ಆಶೀರ್ವಾದ HDP pipe ಕೂಡ ಸಿಗುತ್ತೆ, A1 ಪ್ಲಾಸ್ಟು ಸಿಗುತ್ತೆ.
ಹೌದಾ?
ಬೋರೊಳಗಡೆ ಬಿಡೋದು.
ಹೌದಾ?
ಯಾವ್ದು ಬೇಕೋ ನಿಮ್ಗೆ ಇದು ಮಾಡ್ತೀರಿ. ಮನೆಗೆ ಗಾರ್ಡನ್ ಪೈಪ್ ಸಿಗುತ್ತೆ, ರಿಂಗೋಸ್ ಸಿಗುತ್ತೆ.
ಹಾಂ ಹಾಂ ಹೌದಾ?
ಇದು ಫಿಲ್ಟರ್ಗಳು ಯಾವ್ದು ಬೇಕೋ ಐತೆ, ಎಲ್ಲ ESI filter.
Okay sir, okay. ನೋಡಿ ಸ್ನೇಹಿತರೆ, ಪ್ಲಂಬಿಂಗ್ ಐಟಮ್ಸು ನೋಡ್ಬೋದು ನೀವು. ಪ್ಲಂಬಿಂಗ್ ಐಟಮ್ಸು ಚೆಂಬಲ್ ಇದೆ ನೋಡ್ಬೋದು ನೀವು, ಅದು ಕೂಡ ಸಿಗುತ್ತೆ.
ಕಬೋರ್ಡ್ಗಳಿದೆ
ಹಾಗೆ ಮುಂದೆ ಬಂದರೆ ಪೈಪ್ಗಳು ಏನಿರುತ್ತೆ ಮನೆ ಹತ್ರ ಗಾರ್ಡನ್ಗಿರ್ಬೋದು, ಮತ್ತು ಇನ್ನಿತರೆ ಏನು ನಮ್ಗೆ ಬಳಸ್ತೀವಿ ಅದಕ್ಕಿರ್ಬೋದು, ಪೈಪ್ಗಳಾದರೂ ಇದ್ದಾವೆ. ಸರ್ ಏನು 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 ಹೇಳ್ತೀರಿ ಸರ್ ಇದು ಪೈಪು ರೇಟ್ ಮೀಟ್ರ್ ಲೆಕ್ಕನ ಏನು ಇದು ಅಂತ?
ಸರ್. ಇದೆಲ್ಲ ಮೀಟ್ರ್ ಲೆಕ್ಕ, ಅದು ಮೀಟ್ರ್ ನೋಡ್ಕೊಬೇಕು ಸರ್ ರೇಟ್ಗಳು.
ಇದೇನಾಗುತ್ತೆ ಸರ್ ಮೀಟ್ರು? ಹೌದಾ?
ನಾವು
ಮೀಟ್ರು ಅಲ್ಲಿ ಒಳಗಡೆ ನೋಡ್ಕೊಂಡು ಆದರೆ ಹೇಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ಬಂದರೆ
ಇದು ಗಾರ್ಡನ್ ಪೈಪ್ ಬಂದು 650 ಇದೆ 1 ಇಂಚು.
ಗಾರ್ಡನ್
ಬೇರೆ ಕಡೆ ವಿಚಾರಿಸಿ 700 750 ಮಾರ್ತಾರೆ.
700 750 ಬೇರೆ ಕಡೆ ಹೊರಗಡೆ ಇದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ನೀವು ಏನಾಕೆ ಕೊಡ್ತೀರಿ ಸರ್ ಅದು? ಎಷ್ಟು ಮೀಟ್ರ್ ಇರ್ಬೋದು?
600 ಹಾಕ್ಕೊಡ್ತೀನಿ ಸರ್.
600 ಹಾಕ್ಕೊಡ್ತೀರಾ? ಎಷ್ಟು ಮೀಟ್ರ್ ಬರುತ್ತೆ?
30 ಮೀಟ್ರ್ ಬರುತ್ತೆ, 90 ಅಡಿ.
90 ಅಡಿ ಬರುತ್ತೆ. 600 ರುಪೀಸ್ ಆದರೆ ಹಾಕ್ಕೊಡ್ತೀರಾ? ಇನ್ನೂ ನೀವು ಬಂದರೆ ಇನ್ನೂ ಸ್ವಲ್ಪ ಕಮ್ಮಿ ಆದರೂ ನಮ್ಮ ಚಾನಲ್ ಕಡೆಯಿಂದ ಬಂದರೆ ಇನ್ನೂ ಸ್ವಲ್ಪ ಕಮ್ಮಿ ಆದರೂ ಮಾಡ್ಕೊಡ್ತೀರಾ?
ಹಾಂ, ಮತ್ತೆ ಫಿಲ್ಟರ್ ನೋಡ್ಕೊಳ್ಳಿ, ಎಲ್ಲ ESI filter, ಯಾವ ಥರ ಬೇಕು ಫಿಲ್ಟ್ರ್ ಇದೆ
ಹಾಗೆ ಮುಂದೆ ನೋಡಿ ಸ್ನೇಹಿತರೆ, ಹಾಗೆ ನೀರಿಗೆ ಫಿಲ್ಟ್ರ್ ನೋಡ್ಬೋದು, ಫಿಲ್ಟರ್ಗಳು ಇದ್ದಾವೆ ಇಲ್ಲಿ. ಸರ್ ಏನಂದ್ರೆ ರೇಟ್ ಇದೆ? ಯಾವ ಎಲ್ಲ ISI Mark ಅಂತ ಹೇಳ್ತಾ ಇದ್ದಾರೆ.
sir. ಇದೆಲ್ಲ 1700.
1700
ಒಳಗಡೆ ಫಿಲ್ಟರ್ ಮೆಶ್ ಕೂಡ ಇರುತ್ತೆ.
ನೋಡ್ಬೋದು. ಒಳಗಡೆ ಓಪನ್ ಮಾಡಿದ್ರೆ ಮೆಸ್ಸು ಫಿಲ್ಟ್ರ್ ಒಳಗಡೆ ನೋಡಿ ಸ್ನೇಹಿತರೆ, ನೋಡ್ಬೋದು, ಅದು ಕೂಡ ಇದೆ. ಅದು ಸಮೇತ ಟೋಟಲ್ಲು
1700
1700 ರುಪೀಸ್ ಆದರೆ ಹೇಳ್ತಾ ಇದ್ದಾರೆ. ಆದರೆ ಡಿಸ್ಕೌಂಟ್ ಆದರೂ ಇದೆ ಸ್ನೇಹಿತರೆ, ನೋಡ್ಬೋದು ನೀವು.
ಡಿಸ್ಕೌಂಟ್ ಮಾಡ್ಕೊಡ್ತೀವಿ ಸರ್.
ಡಿಸ್ಕೌಂಟ್ ಮಾಡಿಕೊಡ್ತಾರೆ. ಹಾಗೆ ನೋಡ್ಬೋದು ನೀವು ಬೇರೆ ಬೇರೆ ಥರ ಹೈಡ್ರಾಲಿಕ್ ಫಿಲ್ಟ್ರ್ ನೋಡ್ಬೋದು.
ಹೈಡ್ರಾಲಿಕ್ ಫಿಲ್ಟರ್ ಅಂತಾರೆ ಇದನ್ನ. ಈ ಕಲ್ಲು ಆ ಥರ ಈ ಥರ ಏನೇ ಬರಲಿ ನೀಟಾಗಿ ಕ್ಲೀನ್ ಆಗುತ್ತೆ.
ಹಾಂ ಹಾಂ, ಅದರಲ್ಲಿ ಎಲ್ಲ ಫಿಲ್ಟ್ರ್ ಆಗುತ್ತೆ. ಇದು ಏನಾಗಿ ಕೊಡ್ತೀರಾ ಸರ್? ಏನಿದೆ ಸರ್ ರೇಟ್ ಇದು?
ಸರ್ ಇದು 4000 ಇದೆ, 3800 ಹಾಕ್ಕೊಡ್ತೀನಿ ಸರ್.
4000 ಇದೆ ರೇಟು ಅಂತ ಹೇಳ್ತಾ ಇದ್ದಾರೆ. 3800 ಹತ್ರ ಹಾಕ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ದಯವಿಟ್ಟು ಅದರಲ್ಲೂ ಇನ್ನೂ ಸ್ವಲ್ಪ ಅದರಲ್ಲೂ ಡಿಸ್ಕೌಂಟ್ ಮಾಡಿಕೊಡ್ತಾರೆ. ನೋಡ್ಬೋದು ನೀವು, ಇನ್ನೂ ದೊಡ್ಡ ಸೈಜು ಒಂದು ಫಿಲ್ಟ್ರ್ ಇದೆ.
ಎರಡು ಒಂದೇ, ದೊಡ್ಡದೇನಿಲ್ಲ ಅದರಲ್ಲಿ, ಎರಡು ಹೈಡ್ರಾಲಿಕ್. ಅದು ಇದು ಮೆಟಲ್, ಅದು ಹೈಡ್ರಾಲಿಕ್ ಅಷ್ಟೇ.
ಅದೇ ಮೆಟಲ್ದು ಮತ್ತು ಇದು ಪ್ಲಾಸ್ಟಿಕ್ಕು, ಎರಡು ಯಾವ್ದು ಬೇಕಾದ್ರೆ ಹಾಕ್ಕೋಬೋದು. ಮತ್ತು ಅದ್ರ ಪಕ್ಕದಲ್ಲಿ ಮೆಸ್ ಇದೆ. ಮೆಸ್ಸು
ಸೈನೆಟ್ ಸರ್ ಇದು ಬಂದು ಜಿಂಕೆಗಳು ಹಂದಿಗಳು ಅದೇ ಬರಬಾರ್ದಂತ ಇದು ಮಾಡೋದು ತೋಟದಲ್ಲಿ
ನಮ್ಮ ಕೃಷಿ ಮಾಡುವಾಗ ಪಕ್ಕದಲ್ಲಿ ಏನಾದರೂ ಕಾಡುಗಳೇನಾದರೂ ಇದ್ದರೆ ಸ್ನೇಹಿತರೆ ತುಂಬ ಅನುಕೂಲ ಆಗುತ್ತೆ. ಅದು ಕಾಡು ಪ್ರಾಣಿಗಳು ಬಾಧೆಯಿಂದ ತಪ್ಪಿಸೋದಕ್ಕೆ. ನೋಡಿರಿ ಮೆಸ್ಸಿದೆ ಇದು. ಸರ್ ಎಷ್ಟು ಮೀಟ್ರ್ ಬರುತ್ತೆ ಮೆಸ್ಸಿದು?
ಸರ್. ಇದು ಬಂದು 100, ಇದು 300 ಫೀಟ್ ಬರುತ್ತೆ.
300 300 ಅಡಿ ಬರುತ್ತಂತೆ. ಎಷ್ಟು ಹಾಕ್ಬಿಡ್ತೀರಾ ಸರ್ ಅದು ರೋಲ್ ಫುಲ್ಲು?
ಸರ್ 250 ಮಾರ್ತಾರೆ, 240 ಹಾಕಿ ಕೊಡ್ತೀನಿ ಸರ್.
240 ಹಾಕ್ಕೊಡ್ತೀರಾ ರೋಲ್ ಫುಲ್ಲು? ನೋಡಿ 250 ಮಾಡ್ತಾ ಇದ್ರಂತೆ ಸ್ನೇಹಿತರೆ, 240 ಆದರೆ ಹಾಕ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಕಾಡು ಪ್ರಾಣಿಗಳಿಂದ ಮತ್ತು ಏನೇ ಇರ್ಬೋದು ತೊಂದರೆ, ಈಗ ಬೇಲಿಗಳು ಕೆಲವೊಂದೆಲ್ಲ ಬೇಲಿಗಳು ಈಗ ಫಸ್ಟ್ ಆದರೆ ಬೇಲಿ ಇರ್ತಾಯಿತ್ತು, ಈಗ ತೋಟದ ಹತ್ರ ಬೇಲಿಗಳು ಅಂದರೆ ಏನು ಇರೋದಿಲ್ಲ.
ಆದ್ದರಿಂದ ಎಲ್ಲ ಮೆಸ್ಸುಗಳು ಎಳೆಯೋಂಥ ಇದು ಪದ್ಧತಿ ಇದೆ. ನೀವು ಇಲ್ಲಿಗೆ ಬಂದರೆ 240 ರುಪೀಸ್ಗಾದರೆ ಒಂದು ರೋಲ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. 300 ಅಡಿ ರೋಲ್ ಕೊಡ್ತೀನಿ ಅಂತ ಆದರೆ ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ಮುಂದೆ ಬರ್ಬೋದು. ನೋಡಿ ಸ್ನೇಹಿತರೆ, ರೋಲು.
ಓಸ್ ಇದು ಅಂತ.
ಓಸು.
ಓಸ್ ಪೈಪ್ ಇದು 2 ಇಂಚ್ ಬರುತ್ತೆ.
ಎರಡು ಪೈಸ್ ಓಸ್ ಪೈಪು. ಯಾರಾದರೂ PVC pipe use ಮಾಡಲ್ಲ, ಜಾಸ್ತಿ ಲಾಂಗ್ ಇದೆ ಅಂತಂದರೆ ಓಸ್ ಪೈಪನ್ನ ಯೂಸ್ ಮಾಡ್ತಾರೆ.
ಓಸ್ ಪೈಪ್ ಇದು ಮಾಡ್ಕೊಬೋದು.
ಹೆಂಗಿದೆ ಸರ್ ಅದು? ಮೀಟರ್ ಲೆಕ್ಕನ, ಅಡಿ ಲೆಕ್ಕನ ಸರ್?
ಸರ್, ಇದು ಬಂದು 3600 ಬೀಳುತ್ತೆ ರೋಲು.
ರೋಲು ಎಷ್ಟು ಮೀಟ್ರ್ ಇರುತ್ತೆ?
60 ರೂಪಾಯಿ, 60 kg ರೋಲು.
60 ರೂಪಾಯಿ. ಹಾಂ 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 ಸರಿ.
60 ರುಪೀಸು, 60 kg ಬರುತ್ತೆ. ನಿಮ್ಮ ಕಡೆಯಿಂದ ಬಂದರೆ ಇನ್ನೂ ಒಂದು 2 ರೂಪಾಯಿ ಕಡಿಮೆ ಮಾಡಿಕೊಡ್ತೀವಿ.
ಎಷ್ಟೇ ಕಮ್ಮಿ ಮಾಡ್ಕೊಡ್ತಾರೆ.
ಹಾಂ ಸರ್, ಒಂದು ರೋಲ್ ಬಂದು 300 ಅಡಿ ಬರುತ್ತೆ.
ಎಷ್ಟು ಎಷ್ಟು ಬರುತ್ತೆ, ಎಷ್ಟು ಅಡಿ ಬರುತ್ತೆ ಸರ್ ಅದು? ಒಂದು ರೋಲ್ ಬಂದು 300 ಅಡಿ ಬರುತ್ತೆ.
ಹ್ಞೂ, ಇದು ಬಂದು 2 ಇಂಚು, ಅದು ಬಂದು 2 ಕಾಲು ಬರುತ್ತೆ.
ರೇಟ್ ಬಂದು 2 ಇಂಚು, 2 ಇಂಚ್ ಪೈಪು. ಎರಡು ಕಾಲು.
ಹ್ಞೂ
300 ಅಡಿ, 300 ಅಡಿ, 300 ಅಡಿ ಬರುತ್ತೆ.
ಹ್ಞೂ
ಫೈನಲ್ ರೇಟ್ ಏನು ಹಾಕ್ಕೊಡ್ತೀರಾ?
ಸರ್, ಫೈನಲ್ ರೇಟ್ ನಿಮ್ಮ ಕಡೆಯಿಂದ ಬಂದರೆ ಇನ್ನೂ ಒಂದು 100-200 ರೂಪಾಯಿ ಕಡಿಮೆ ಮಾಡಿಕೊಡ್ತೀವಿ.
100-200 ರೂಪಾಯಿ ಕಮ್ಮಿ ಅಂದರೆ ಫೈನಲ್ ರೇಟ್.
ಹ್ಞೂ, 2 ಕಾಲು ಬರುತ್ತೆ ಅದು.
ಇದ್ರ ಪಕ್ಕದಲ್ಲಿ.
ಹ್ಞೂ, ಇದು ಬಂದು 80 kg ಬರುತ್ತೆ ಒಂದು ರೋಲು.
ಹ್ಞೂ ಹ್ಞೂ ಒಂದು ರೋಲ್ 80 kg.
80 kg ಬರುತ್ತೆ. ಇಲ್ಲಿ 2 ಇಂಚ್ ಎರಡೂವರೆನೇ ಎಲ್ಲರೂ 80 kg ಮಾರ್ತಾರೆ.
80 kg ಬರುತ್ತೆ. ಹಾಂ ಹಾಂ ಸರಿ ಸರಿ ಸರಿ.
ನಾವು 2 ಕಾಲೇ 80 kg ಇಟ್ಟಿದ್ವಿ ಸ್ಟಾರ್ ಪೈಪ್ ಕಡೆಯಿಂದ.
ನಿಮ್ಮ ಸ್ಟಾರ್ ಪೈಪ್ಸ್ ಕಡೆಯಿಂದ ನೋಡಿ ಸ್ನೇಹಿತರೆ, ಅಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ.
ನಮ್ಮದೇ ಓನ್ ಸರ್ ಇದು ಕೂಡ.
ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ರೀಸನಬಲ್ ಆಗಿರುತ್ತೆ ರೇಟು. ಅಲ್ಲಿ 2 ಇಂಚ್ ಇದೆ, ಪಕ್ಕದಲ್ಲಿ 2.25 ಇಂಚ್ ಇದೆ.
ಮತ್ತೆ 2.5 ಅದು 110, 100ರಿಂದ 110 kg ಬರುತ್ತೆ ಅದು.
ಮತ್ತು ನೋಡಿ, ಪಕ್ಕದಲ್ಲಿ ಇರ್ಬೋದು. 100ರಿಂದ 110 kg ಬರುತ್ತಂತೆ ರೋಲು. 300 ಅಡಿ ಅಲ್ವಾ? ಎಲ್ಲ 300 ಅಡಿನೇ, 300 ಅಡಿನೇ.
300 ಅಡಿ ಸರ್. ಇದು ಒಂದು ರೋಲ್ ಎತ್ತಬೇಕಾದ್ರೆ ಮಿನಿಮಮ್ ಮೂವರು ಬೇಕು
ಮೂವರು ಬೇಕೇ ಬೇಕು. ಸರ್, ಫೈನಲ್ ಏನು ರೇಟ್ ಹಾಕ್ಕೊಡ್ತೀರಾ ಆ ರೋಲು?
ಸರ್. ಇದು ಬಂದರೆ ನಿಮಗೆ 6600 ಬೀಳುತ್ತೆ. 6400 ಹಾಕ್ಕೊಡ್ತೀವಿ.
6600 ಬೀಳುತ್ತೆ ಅಂತ ಹೇಳ್ತಾ 6400 ಆದರೆ ಫೈನಲ್ ಹಾಕ್ಕೊಡ್ತೀನಿ ಅಂತ ಹೇಳ್ತಾರೆ. ನೂರ ಎಷ್ಟು ಹೇಳಿದ್ ನೀವು?
110, 100ರಿಂದ 110 ಬರುತ್ತೆ.
100ರಿಂದ 110 kg ಆದರೆ ಬರುತ್ತೆ ಅಂತ ಹೇಳ್ತಾರೆ. 300 ಅಡಿ ಸ್ನೇಹಿತರೆ. ಇದು ಎರಡು ಎರಡು ಓಸಲ್ಲಿ HD ನೋಡಿ ಸ್ನೇಹಿತರೆ, ನೋಡ್ಬೋದು ನೀವು.
ಹಾಂ, ಮತ್ತೆ ನಮ್ಮ ಹತ್ರ HD pipe ಕೂಡ ಸಿಗುತ್ತೆ ಓಸಲ್ಲೇ, HD ಕಲರ್ದು.
HD colour pipe ಆದರೂ ಸಿಗುತ್ತೆ.
HD ಕೇಳಿದಾಗ HD, normal ಕೇಳಿದಾಗ ನಾರ್ಮಲ್ ಕೊಡ್ತೀವಿ
HD ಕೇಳಿದವ್ರಿಗೆ HD ಸಿಗುತ್ತಂತೆ, ನಾರ್ಮಲ್ ಕೇಳಿದವ್ರಿಗೆ ನಾರ್ಮಲ್ ಸಿಗುತ್ತಂತೆ. ಹಾಗೆ 2.25 ಇಂಚಿದ ರೇಟು ಕೇಳ್ತೀನಿ ಸ್ನೇಹಿತರೆ, ಕೇಳೋಣ. ರೇಟ್ ಏನು ಫೈನಲ್ ಹಾಕ್ಕೊಡ್ತೀರಾ ಸರ್ ಇದು 2.25 ಇಂಚಿದು?
ಸರ್. ಇದು ನಿಮ್ಮ ಕಡೆಯಿಂದ ಬಂದು 4600 ಹಾಕ್ಕೊಡ್ತೀವಿ.
4600 ರೂಪಾಯಿ ಅದು ಹಾಕ್ಕೊಡ್ತೀನಿ ಅಂತ ಹೇಳಿದ್ರೆ 2.25 ಇಂಚು ಸ್ನೇಹಿತರೆ, 4800 ರೂಪಾಯಿ ಬೀಳುತ್ತಂತೆ.
4800 ರೂಪಾಯಿ ಬೀಳುತ್ತೆ ರೋಲು.
4600 ರೂಪಾಯಿ, 200 ರೂಪಾಯಿ ಕಮ್ಮಿ ಆದರೆ ಹಾಕ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅದು 80 kg ತೂಕ ಆದರೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ,
ಅದ್ರ ಪಕ್ಕದಲ್ಲಿ ಸರ್, ಇದೇನಾಗ ಏನು ಹಾಕ್ಕೊಡ್ತೀರಾ ಫೈನಲ್ 2 ಇಂಚ್ದು?
3400 ಹಾಕ್ಕೊಡ್ತೀವಿ ಸರ್.
3400 ರೂಪಾಯಿ ಫೈನಲ್ ರೇಟ್ ಆದರೆ ಹಾಕ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅದು 300 ಅಡಿ ಇರುತ್ತೆ.
ಇದು ಬಂದು 1.5,
ನೋಡಿ ಸ್ನೇಹಿತರೆ, ಹಾಗೆ ಪಕ್ಕದಲ್ಲಿ 1.5 ಇಂಚು ಇದೆ, 1.5 ಇಂಚು.
1.5ಗೆ ಒಂದು 2 ಇಂಚ್ಗೆ ಏನು ಡಿಫ್ರೆನ್ಸ್ ಅಂದರೆ ಇದು ಬಂದು ಮಿಷಿನ್ ಸ್ಲೋ ಬರೋದು.
ಹಾಂ, ಸರಿ ಸರಿ, ಓಕೆ ಸರ್.
300 ಅಡಿ ಪಕ್ಕ 3300 ರೂಪಾಯಿ ಬೀಳುತ್ತೆ.
3300 ರೂಪಾಯಿ. ಎಷ್ಟು ಎಷ್ಟು ಅಡಿ ಇರುತ್ತೆ ಸರ್ ಅದನ್ನು?
ಇದು 300 ಅಡಿನೇ.
ಅದು 300 ಅಡಿ ಇರುತ್ತಾ?
ಹ್ಞೂ ಸರ್, ಒಂದು 40 kg ಬರುತ್ತೆ ಸರ್.
ಎಷ್ಟು kg ಬರುತ್ತೆ ತೂಕ?
1.5
40 kg. ನೋಡಿ ಸ್ನೇಹಿತರೆ, 40 kg ತೂಕ ಬರುತ್ತೆ. 300 ಅಡಿ ಉದ್ದ ಆದರೆ, ಲೆಂತ್ ಆದರೆ 300 ಅಡಿ ಇರುತ್ತೆ. ಫೈನಲ್ಲು 3300 ರೂಪಾಯಿ ಆದರೆ ಹಾಕ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
300 ಹಾಕ್ಕೊಡ್ತೀವಿ. ಇದು ಬಂದು 3000 ಒಂದು ಕಾಲು.
ಒಂದು ಕಾಲಡಿ ನೋಡಿ ಸ್ನೇಹಿತರೆ, 3000 ರೂಪಾಯಿ ಆದರೆ.
ಇದು ಯಾಕಂದ್ರೆ ಇವೆರಡೂ ಬಂದು ಸ್ಲೋ ಮಿಷಿನ್ ಬರೋದು, ಸ್ಲೋ ಬರುತ್ತೆ.
ಹಾಂ, ಸರಿ ಸರ್,
ಒಂದು ರೋಲ್ ಬರ್ಬೇಕಂದ್ರೆ 1.5 ಅವರ್ ಬೇಕು.
ಸರಿ ಸರ್, ಸರಿ
ಅದರಿಂದ ಕಡಿಮೆ ಇದು ರೇಟ್ ಇದು ಸ್ವಲ್ಪ ಇದಿರುತ್ತೆ.
ಸರಿ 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 ಸರ್.
ಮತ್ತೆ ನಮ್ಮ ರೈತರಿಗೆ ಇನ್ನೂ ಅನುಕೂಲ ಸರ್. ಹಳೇದ ಮೆಟೀರಿಯಲ್ ತಂದು ಹಾಕೊಟ್ಬಿಟ್ಟು ಹೊಸ ತಗೊಂಡು ಹೋಗ್ಬೋದು ಹಳೆ ಡ್ರಿಪ್ ಇದ್ರೆ.
ಹೌದಾ? ಹಳೆ ಡ್ರಿಪ್ ಇದ್ದರೆ ನೋಡ್ಬೋದು ಸ್ನೇಹಿತರೆ, ನಿಮ್ಮಲ್ಲಿ ಏನಾದರೂ ಹಳೆ ಡ್ರಿಪ್ ಇದ್ದರೆ ದಯವಿಟ್ಟು ನೋಡಿ ಒಂದ್ಸಲ. ಹಳೆ ಡ್ರಿಪ್ ಇದ್ದರೆ ಹಳೆ ಡ್ರಿಪ್ ತಂದು ಹಾಕ್ಬಿಟ್ಟು ನೀವು ಹೊಸ ಡ್ರಿಪ್ಪು ನೀವು ಎಷ್ಟು ಹಾಕೊಂತೀರಿ ಸರ್? ಯಾವ ಥರ ಇದನ್ನು ಹಾಕ್ಕೊಂತೀರಾ ನೀವು ಹಳೆ ಡ್ರಿಪ್ ತಂದರೆ?
ಸರ್, ಕೆಜಿ 55 ಹಾಕ್ತೀವಿ ಸರ್. ಗೆಸ್ ಗೀಸ್ ಏನಿಲ್ಲ.
ಕೆಜಿ 50. ಹೌದಾ? ಈಗ ಟೇಪ್ ತಂದ್ರೆ ಹಾಕ್ಕೊಂತೀರಾ, ಇಲ್ಲಾಂದರೆ ಗಟ್ಟಿ ಗಟ್ಟಿ ಡ್ರಿಪ್ ತಂದ್ರೆ ಹಾಕ್ಕೊಂತೀರಾ? 16 mm.
ಗಟ್ಟಿ ಡ್ರಿಪ್ ಬಂದು 55, ಪೇಪರ್ ಡ್ರಿಪ್ ಬಂದು 30.
ಹಾಂ, ಪೇಪರ್ ಡ್ರಿಪ್ ಬಂದು 30 ರೂಪಾಯಿ ಹಾಕ್ಕೊಂತಾರಂತೆ ಸ್ನೇಹಿತರೆ. ಗಟ್ಟಿ ಡ್ರಿಪ್ ಬಂದು 50 ರೂಪಾಯಿ, 55 ರೂಪಾಯಿ ಹಾಕ್ಕೊಂತಾರಂತೆ.
55.
ಅದೇನಿದೆ ಅಮೌಂಟು ಅದು ಲಸ್ಸಿ ನೀವು ಹೊಸ ಡ್ರಿಪ್ ತಗೊಳ್ಳೋವಾಗ ಅಮೌಂಟ್ ಕೊಡಲ್ಲ.
ಅಮೌಂಟ್ ಇಲ್ಲ, ಅಮೌಂಟ್ ಕೊಡಲ್ಲ, ಐಟಮ್ ರಿಟರ್ನ್, exchange offer.
ಅದೇ ಏನು ನೀವು ಲೆಕ್ಕ ಹಾಕ್ಬಿಟ್ಟು Exchange ಮಾಡ್ಕೊತ ಎಕ್ಸ್ಚೇಂಜ್ ಆದರೆ ಮಾಡ್ಕೊಡ್ತೀರಾ. ನೋಡಿ ಸ್ನೇಹಿತರೆ ನೋಡ್ಬೋದು. ಏನು ನೀವು ಎಷ್ಟು ಕೆಜಿ ತಂದು ಹಾಕಿದಾಗ ನಿಮ್ಗೆ ಏನಂತ ಅಮೌಂಟು ಲೆಕ್ಕ ಹಾಕ್ತಾರೆ, ಅದನ್ನು ಅಮೌಂಟ್ ಕೊಡೋದಿಲ್ಲ. ಅದನ್ನು ಏನು ನೀವು ಹೊಸ ತಗೊಂಡ್ರೆ ಅದಕ್ಕೆ ಮೈನಸ್ ಆದರೂ ಮಾಡಿಕೊಡ್ತಾರೆ, ನೀವು ನೋಡ್ಬೋದು. ಹಾಗೆ ಮುಂದೆ ಹೋದರೆ ಸಿಂಟೆಕ್ಕು, ಹಾಂ ಡ್ರಮ್ಮು
ಡ್ರಮ್ಗಳಿದೆ ನಮ್ಮ ಹತ್ರ. 3 ಲೇಯರ್ಸ್ ಬ್ಲೂ ಗಂಗ್ ಅಂತ, 10 ವರ್ಷ ಗ್ಯಾರಂಟಿ.
ಬ್ಲೂ ಗಂಗಾ 3 ಲೇಯರ್ಸು, 10 ವರ್ಷ ವ್ಯಾರಂಟಿ ಆದರೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅವರು ಮ್ಯಾನುಫ್ಯಾಕ್ಚರಿಂಗ್
500ರಿಂದ 5000ವರೆಗೂ ಸಿಗುತ್ತೆ ಡ್ರಮ್ಮು, 5000ವರೆಗೂ.
500ರಿಂದ 5000, 5000ವರೆಗೂ. ಬನ್ನಿ ಸರ್, ಇದ್ರ ಬಗ್ಗೆ ಮಾಹಿತಿ ಕೊಡಿ. ಎಷ್ಟು ಲೀಟ್ರ್ ಡ್ರಮ್ಮು ಸರ್ ಇದು?
ಸರ್, ಇದು ಬಂದು 3000 ಇಲ್ಲೇ ಇದೆ ನೋಡಿ.
3000 ಲೀಟ್ರು ಸ್ನೇಹಿತರೆ, 3000 ಲೀಟ್ರು ಡ್ರಮ್ ಇದು. ಎಷ್ಟಿದೆ ಸರ್ ಇದು ರೇಟ್ ಇವಾಗ?
ಸರ್, ಇದು ಬಂದು 15,000 ಇದೆ ಸರ್.
15,000 ರೇಟ್ ಇದೆ. ನೀವು ಎಷ್ಟು ಹಾಕ್ಕೊಡ್ತೀರಾ? ನಮ್ಮ ಚಾನಲ್ ಕಡೆಯಿಂದ ಬಂದರೆ ಎಷ್ಟು ಹಾಕ್ಕೊಡ್ತೀರಾ?
ಒಂದು 500 ರೂಪಾಯಿ ಕಡಿಮೆ ಮಾಡ್ಕೊಡ್ತೀವಿ ಸರ್.
500 ರೂಪಾಯಿ.
10 ವರ್ಷ ಗ್ಯಾರಂಟಿ. ಡ್ರಮ್ಮಲ್ಲೆಲ್ಲ ಏನು ಕಡಿಮೆ ಇದಾಗಲ್ಲ, 10 ವರ್ಷ ಪಕ್ಕ ಗ್ಯಾರಂಟಿ.
10 ವರ್ಷ ವ್ಯಾರಂಟಿ, 14,500 ರೂಪಾಯಿ.
14,500.
ನೋಡಿ ಸ್ನೇಹಿತರೆ, 500 ರೂಪಾಯಿ ಕಮ್ಮಿ ಆದರೆ ಮಾಡ್ತೀನಿ ಅಂತ ಹೇಳ್ತಾರೆ. 14,500 ರೂಪಾಯಿ.
ಇದು ಬಂದು 2000.
ಗಂಗಾ 2000 ಲೀಟ್ರು.
10,000 ಆಗುತ್ತೆ.
ಹಾಂ,
ನಿಮ್ಮ ಕಡೆಯಿಂದ ಬರಲಿ, 9.5 ಹಾಕ್ಕೊಡ್ತೀವಿ.
10,000 ಆಗುತ್ತಂತೆ ಸ್ನೇಹಿತರೆ. 3 ನೋಡ್ಬೋದು, 3 ಲೇಯರು, ಅದು ಕೂಡ ಗಂಗಾನೇ.
3 ಲೇಯರ್ಸ್, 10 ವರ್ಷ ಗ್ಯಾರಂಟಿ.
10,000 ರೂಪಾಯಿ, 10,000 ಆಗುತ್ತಂತೆ. ನಮ್ಮ ಕಡೆಯಿಂದ ಬಂದರೆ ಒಂದು 500 ರೂಪಾಯಿ ಕಮ್ಮಿ ಆದರೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಇದು ಬಂದು 1000 ಲೀಟ್ರು, 5000 ಆಗುತ್ತೆ.
1000 ಲೀಟ್ರು. ಹೌದಾ? 1000 ಲೀಟ್ರು 5,000 ರುಪೀಸ್ ಹತ್ರ ಆಗುತ್ತಂತೆ. ಸೊ ಫೈನಲ್ ಎಷ್ಟು ಹಣ ಕೊಡ್ತೀವಿ ಸರ್?
4500 ಹಾಕ್ಕೊಡ್ತೀವಿ, 500.
4,500. ನೆಕ್ಸ್ಟ್ ಸರ್ ಇದು 750 ಲೀಟ್ರ್ ಸರ್, 3,800 ರೂಪಾಯಿ ಫೈನಲ್ ರೇಟು.
ಇದು ಬಂದು 750, 3800 ಆಗುತ್ತೆ. 3500 ಹಾಕ್ಕೊಡ್ತೀವಿ.
3,500 ರೂಪಾಯಿ. 3,500 ರೂಪಾಯಿ ಕೊಡ್ತೀನಿ ಸ್ನೇಹಿತರೆ, ನೋಡ್ಬೋದು ನೀವು.
ಇದು ಬಂದು 500 ಲೀಟ್ರು, 2500 ಆಗುತ್ತೆ, 2300 ಹಾಕ್ಕೊಡ್ತೀವಿ.
ಇದು 500 ಲೀಟ್ರದ್ದು 2,300 ರೂಪಾಯಿ ಹಾಕ್ಕೊಡ್ತೀರಾ ನೋಡಿ ಸರ್. ಹಲವಾರು ನಿಮಗೆ ಯಾವ ಸೈಜಲ್ಲಿ ಬೇಕೋ ನೋಡಿ, ನೀವು ನೋಡ್ಬೋದು.
ಮತ್ತೆ ಅಲ್ಲಿ HDP ಇದೆ ನೋಡ್ಕೊಳ್ಳಿ, ಬೋರ್ ಒಳಗಡೆ ಬಿಡೋ ಪೈಪು
ಬೋರ್ ಒಳಗಡೆ ಬಿಡೋ ಪೈಪ್ ಕೂಡ ಇದೆ ಸ್ನೇಹಿತರೆ. ನೀವು ಡ್ರಮ್ಮು 3000 ಲೀಟ್ರಿಂದ ಹಿಡಿದು ನೀವು ಎಷ್ಟು ಡ್ರಮ್ ಆರ್ಡರ್ ಕೊಟ್ಟರೆ ನೀವು ಎಷ್ಟು ಲೀಟ್ರ್ ಬೇಕೋ ಅಷ್ಟು ಲೀಟ್ರ್ ಮಾಡ್ಕೊಡ ಕೊಡ್ತಾರೆ ಸ್ನೇಹಿತರೆ, ನೋಡ್ಬೋದು. ಹೀಗೆ ಮುಂದೆ ಬಂದರೆ ಹೀಗೆ ನೆಕ್ಸ್ಟು ಈಗ ಬೋರಲ್ಲಿ ಬಿಡುವಂಥ ಓಸ್ ಪೈಪ್ ಇದೆ,
A1 plus ನೋಡ್ಕೊಳ್ಳಿ.
A1 ಪ್ಲಾಸ್ಟು ನೋಡ್ಬೋದು ನೀವು.
ಇದು ಕೂಡ HDP
A1 plus 2 ಮಾಡ್ತಾ ಇದ್ದಾರೆ. ಏನಿದೆ ಸರ್ ಇದು? ರೋಲ್ ಲೆಕ್ಕನ ಯಾವುದು metre ಲೆಕ್ಕನಾ?
metre sir, metre 115 ರೂಪಾಯಿ,
ಏನಿದೆ sir metre? 115 ರೂಪಾಯಿ ಇದ್ರಾ ಇದೆಯಾ? ಫೈನಲ್ ಏನು ರೇಟ್ ಹಾಕ್ಕೊಡ್ತೀರಾ?
110 ಹಾಕ್ಕೊಡ್ತೀವಿ ಸರ್.
115 ರೂಪಾಯಿ ರೇಟ್ ಹತ್ರ ಇದೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಈಗ ಎಷ್ಟು ಎಷ್ಟು ಮೀಟ್ರ್ ಆದರೂ ಕೊಡ್ತೀರಾ ನೀವು?
ಎಷ್ಟು ನಿಮ್ಗೆ ಎಷ್ಟು ಬೋರ್ ಒಳಗಡೆ ಬೇಕು ನಾವು ಕೊಡ್ತೀವಿ.
ಎಷ್ಟು ಮೀಟ್ರ್ ಆದರೆ ಕೊಡ್ತಾರೆ ಸ್ನೇಹಿತರೆ, ನೀವು ನೋಡ್ಬೋದು.
A1 plus ಬೇಕಾ, ಆಶೀರ್ವಾದ ಬೇಕಾ, ಯಾವ್ದು ಬೇಕೋ ಕೊಡ್ತೀವಿ.
ಯಾವ್ದು ಬೇಕಾ ಕೊಡ್ತೀರಾ ನೀವು? ಏನಾದರೂ ಸ್ಟಾರ್ ಕಡೆಯಿಂದ ಏನಾದರೂ ಮಾಡ್ಕೊಡ್ತೀರಾ?
ಆಗಲೇ ನೀವೇ ನೋಡಿದ್ರಲ್ಲ ಸರ್ಟಿಫಿಕೇಟ್, ಮಾಡ್ಕೊಡ್ತೀವಿ ಸರ್, ಖಂಡಿತ ಮಾಡ್ಕೊಡ್ತೀವಿ ಸರ್.
ಸ್ಟಾರ್ ಇದ್ರ ಕಡೆಯಿಂದ ನಿಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಇದೆಯಾ? ನೀವು ಮಾಡ್ಕೊಡ್ತೀರಾ? ಅದೆಷ್ಟು ಹಾಕ್ಕೊಡ್ತೀರಾ ಮೀಟ್ರು?
ಸರ್, ಅವು ಹಾಕೋದ್ಕಿಂತ ಇದೇ ಬೆಸ್ಟ್ ಸರ್ ಕಂಪ್ನಿಯವರು.
ಹೌದಾ? ನೋಡಿ ಸ್ನೇಹಿತರೆ, ಅದು
ಲೋಕಲ್ ಮೆಟೀರಿಯಲ್ ಯಾವುದಿಲ್ಲ ಸರ್, ಎಲ್ಲ ಕಂಪ್ನಿನೇ. ಲೋಕಲ್ ಮೆಟೀರಿಯಲ್ ಯಾವ್ದು ಯೂಸ್ ಮಾಡಲ್ಲ ನಾವು.
ಕಂಪ್ನಿ ಐಟಮ್ಸು ಎಲ್ಲ ಒರಿಜಿನಲ್ ಬಿಲ್ ಆದರೆ ಹಾಕ್ಕೊಡ್ತೀರಾ. ನೋಡಿ ಸ್ನೇಹಿತರೆ, ಬಂದರೆ ನೀವು ಅವರು ಒರಿಜಿನಲ್ ಬಿಲ್ ಎಲ್ಲ ಕಂಪ್ನಿ ಐಟಮ್ ಅಂತ ಹೇಳ್ತಾ ಇದ್ರೆ ಒರಿಜಿನಲ್ ಬಿಲ್ ಆದರೆ ಹಾಕ್ಕೊಡ್ತಾರೆ. ಪ್ರತಿಯೊಂದು ಐಟಮ್ ನೀವೇನು ತೊಗೊಂಡು ಹೋಗ್ತೀರಾ ಆಚೆ ಎಲ್ಲ ಒರಿಜಿನಲ್ ಬಿಲ್ ಆದರೆ ಹಾಕ್ಕೊಡ್ತಾರೆ. ಇಲ್ಲಿ ಈಗ ಮುಂದೆ ಹೋದರೆ ನೀವು ನೋಡ್ಬೋದು
ಒಳಗಡೆ ಮಿಷಿನ್ಗಳಿದೆ ನಮ್ಮದೇ.
ಒಳಗೆ ನೋಡ್ಬೋದು, PVC pipe ಇರ್ಬೋದು, ಎಲ್ಲ ಇರ್ಬೋದು. ಈಗ ಒಳಗಡೆ ಇವರೇ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾರ್ ಪೈಪ್ಸು ಕಡೆಯಿಂದ ಒಳಗಡೆ ಗೋಡನ್ ಇದೆ, ತೋರಿಸ್ತೀನಿ ಬನ್ನಿ. ಗೋಡನಲ್ಲಿ ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಮಾರೋದ್ರಿಂದ ರೈತರಿಗೆ ರೀಸನಬಲ್ ರೇಟ್ ಆದರೆ ಹಾಕ್ಕೊಡ್ತಾರೆ. ನೀವು ನೋಡ್ಬೋದು.
ನಮ್ಮ ಹತ್ರ ಸುತ್ತಲಿನೂ ಇದೆ ಸರ್. ತೋಟಕ್ಕೆ, ಟೊಮಾಟೊ ತೋಟಕ್ಕೆ ಹೇಳಿ ಸುತ್ತಲಿ.
ಹಾಂ, ಟೊಮೆಟೊ ತೋಟಕ್ಕಾದ್ರೆ ತಂಗೂಸ್ ಅಂತ ಕರಿತೀವಲ್ವಾ, ಅದು ಕೂಡ ಇದೆ, ಅದು ನೋಡ್ಬೋದು ನೀವು. ಅದು ಹೆಂಗಿದೆ ಸರ್ ರೋಲು? ಹೆಂಗೆ ಏನು ಮಾಡ್ತೀರಾ?
ಸರ್, ಇದು ಬಂದು 60 ರೂಪಾಯಿ ಬೀಳುತ್ತೆ ಕೆಜಿ.
ಹೌದಾ? ಕೆಜಿ 60 ರೂಪಾಯಿ, 60 ರೂಪಾಯಿ ಆದರೆ ಹಾಕ್ಕೊಡ್ತೀರಾ. ನೋಡ್ಬೋದು ಸ್ನೇಹಿತರೆ ನೀವು. ನೋಡಿ, black colour roll, KG 60, KG ಲೆಕ್ಕ ಅದು.
ನಿಮ್ಮ ಕಡೆಯಿಂದ ಬಂದರೆ ಕಡಿಮೆ ಮಾಡಿಕೊಡ್ತೀವಿ.
ಇನ್ನೂ ಕಮ್ಮಿ ಮಾಡ್ಕೊಡ್ತೀರಿ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ಇನ್ನೂ ಕಮ್ಮಿ ಆದರೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು ನೀವು. ಇದು ಗೋಡನ್ನು
ನೋಡಿ ಸರ್, ಮಿಷಿನ್ ಇವೆಲ್ಲ.
ನೋಡಿ, ಇವೆಲ್ಲ ಮಿಷಿನ್ಗಳಾದರೆ ಇದ್ದಾವೆ, ನೀವು ನೋಡ್ಬೋದು. ಸರ್, ಈ ಮಿಷಿನಲ್ಲಿ ಏನಂತ ತಯಾರಾಗುತ್ತೆ?
ಸರ್, ಇದರಲ್ಲಿ ಬಂದು ಡ್ರಿಪ್ ರೆಡಿ ಆಗುತ್ತೆ ಸರ್. 16 mm.
ಡ್ರಿಪ್ ರೆಡಿ ಆಗುತ್ತಾ? 16 mm drip ready ಆಗುವಂಥ ಮಿಷಿನ್ ನೋಡ್ಬೋದು. ನೋಡಿ ಸ್ನೇಹಿತರೆ, ನೋಡ್ಬೋದು ನೀವು. ಇದರಲ್ಲೇ ರೆಡಿ ಆಗೋದು. ಇವತ್ತು ಸಂಡೇ ಆಗಿರೋದ್ರಿಂದ ಅದು ಮಿಷಿನ್ ರನ್ನಿಂಗ್ ಇಲ್ಲ, ಕ್ಲೋಸ್ ಮಾಡಿದ್ದಾರೆ.
ಕ್ಲೋಸ್ ಮಾಡಿದ್ದಾರೆ ಹುಡುಗರು.
ನೀವು ನೋಡ್ಬೋದು. ಇದರಲ್ಲೇ ಡ್ರಿಪ್ಪು 16 mm sir, 16 mm ಮತ್ತು ಯಾವ ಇದರಲ್ಲಿ ನೀವು ಸೈಜಲ್ಲಿ?
ಇದೊಂದೇ 60 ಬರೋದು ಸರ್, ರೌಂಡ್ ಒಂದೇ ಬರೋದು ಇದರಲ್ಲಿ.
ಹೌದಾ?
ಬೇರೆ ಕಡೆ ಇದೆ ಮಿಷಿನ್ಗಳವೆಲ್ಲ, ಕ್ಲೋಸ್ ಮಾಡಿದ್ದಾರೆ ಇವತ್ತು ಸಂಡೇ.
ಸರಿ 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 ಸರ್, ಸರಿ ಸರ್. ನೋಡ್ಬೋದು ನೋಡಿ ಸ್ನೇಹಿತರೆ, ಗೋಡನಲ್ಲಿ ಇಲ್ಲೇ ತಯಾರು ಮಾಡಿ ಇಲ್ಲಿಂದನೇ ಎಷ್ಟು ರೋಲ್ ಬೇಕಾದ್ರೂ ಕೊಡ್ತಾರೆ, ಡಿಸ್ಟ್ರಿಬ್ಯೂಟ್ರಿಗಾದರೂ ಕೊಡ್ತಾರೆ, ಮತ್ತು ಅಂಗಡಿಗಾದರೂ ಕೊಡ್ತಾರೆ, ಡೈರೆಕ್ಟ್ ರೈತರಿಗಾದರೂ ಕೊಡ್ತಾರೆ. ಬಂದು ನಿಮ್ಗೆ ಬೇಕಾದ್ದು ಯಾವ ಐಟಮ್ ಬೇಕು, ನಿಮಗೆ ಕೃಷಿ ಸಂಬಂಧಿಸಿದಂಗೆ ಏನು ನಿಮಗೆ ಮೆಟೀರಿಯಲ್ ಬೇಕಾಗಿರುತ್ತೆ, ದಯವಿಟ್ಟು ಒಂದ್ಸಲ ವಿಸಿಟ್ ಮಾಡಿ.
ನಾವು ಡ್ರಿಪ್ಪರೆಲ್ಲ ಯೂಸ್ ಮಾಡೋದು ISI sir.
ಇದಕ್ಕೆ ವಿಸಿಟ್ ಮಾಡಿ ನೀವು ತಗೊಂಡೋದ್ರೆ ಹೋಗ್ಬೋದು.
ನಾವು ಡ್ರಿಪ್ಪರೆಲ್ಲ ಯೂಸ್ ಮಾಡೋದು ISI, ನೋಡ್ಕೊಳ್ಳಿ ಬೇಕಾದ್ರೆ ಡ್ರಿಪ್ಪರ್.
ನೀವು ನೋಡ್ಬೋದು ನೋಡಿರಿ, ಡ್ರಿಪ್ಪಲ್ಲಿ ಸಿಲಿಂಡ್ರ್ ಏನು ಬರುತ್ತೆ ಅದು ISI ಮಾರ್ಕಿಂದ ನಾವು ಯೂಸ್ ಮಾಡೋದು ಅಂತ ಅವರು ಯಾರು ಹೇಳ್ತಾ ಇದ್ದಾರೆ. ನೋಡ್ಬೋದು ISI ಮಾರ್ಕಿಂದು. ನೋಡಿರಿ, ISI ಮಾರ್ಕಿಂದು ಸಿಲಿಂಡ್ರ್ ಹಾಕಿದಾಗ ಏನು ಬೆನಿಫಿಟ್ ಏನಂದರೆ ರೈತರಿಗೆ ತುಂಬ ಹೆಚ್ಚು ಕಾಲ ಬಳಕೆ ಬರ್ತೈತೆ. ಸುಮಾರು ಮಿನಿಮಮ್ ಅಂದರೆ ಒಂದು 2ರಿಂದ 3 ವರ್ಷ ಆದರೂ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಅವರು. ನೀವು ನೋಡ್ಬೋದು ಗೋಡನಲ್ಲಿ ತುಂಬ ಡ್ರಿಪ್ಪು ಆದರೆ ಎಲ್ಲ ರೆಡಿ ಮಾಡಿ ಇಡ್ತಾರೆ. ಅಲ್ಲಿ ಆರ್ಡರ್ಸ್ ಇದೆ ಅವ್ರಿಗೆ, ಆರ್ಡ್ರಿಗೆ ಮತ್ತು ಅಂಗಡಿಗಳಿಗೆ ಮತ್ತು ಡಿಸ್ಟ್ರಿಬ್ಯೂಟ್ರಿಗೆಲ್ಲ ಕೊಡ್ತಾರೆ. ನೀವು ನೋಡ್ಬೋದು ಎಲ್ಲ ಇಲ್ಲ ISI ಮಾರ್ಕೆ, ಲೋಕಲ್ ಯಾವುದು ಮಾರೋದಿಲ್ಲ ಅವರು. ಏನಾದರೂ ತಗೊಂಡೋಗಿ
ಸರ್, ಡ್ರಿಪ್ ತಗೊಂಡು ಹೋದ್ಮೇಲೆ ನಮ್ಮ ಹತ್ರ 15 ದಿನ ಪ್ರಾಬ್ಲಮ್ ಇದ್ದು
ಇನ್ನೊಂದು ವಿಷಯ ಏನಂತಂದರೆ, ಡ್ರಿಪ್ ತಗೊಂಡು ಹೋದ್ಮೇಲೆ 15 ದಿವಸದಲ್ಲಿ ಏನಾದರೂ ನಿಮ್ಗೆ ಸಮಸ್ಯೆ ಇದ್ದರೆ ನೀವು ರಿಟರ್ನ್ ಮಾಡಿ ಮತ್ತೆ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗ್ಬೋದು.
ರಿಟರ್ನ್ ಮಾಡ್ಕೊಡ್ತೀವಿ ನಾವು.
ಆ ಸ್ಪೆಷಾಲಿಟಿ ಕೂಡ ಇದು ಕೂಡ ಇದೆ ಇಲ್ಲಿ ಈ ಕಂಪ್ನಿಯವ್ರ ಹತ್ರ. ದಯವಿಟ್ಟು ನೋಡಿ, ಒಂದ್ಸಲ ವಿಸಿಟ್ ಮಾಡಿ. ನಮ್ಮ ರೈತರು ದಯವಿಟ್ಟು ಹೊರಗಡೆ ಹೋಗಿ 1 2 ಡಬಲ್ ಎಲ್ಲ ಮಾರ್ತಾ ಇರ್ತಾರೆ, ಅದೆಲ್ಲ ಅವಾಯ್ಡ್ ಮಾಡಿ ದಯವಿಟ್ಟು ಇಲ್ಲಿ ಒಂದ್ಸಲ ವಿಸಿಟ್ ಮಾಡಿ. ಏನು ಕೃಷಿ ಸಂಬಂಧಿಸಿದ ಸಲಕರಣೆಗಳು ತಗೋಬೇಕಾಗಿ ನಮ್ಮ ಎಲ್ಲ ಯುವರೈತ ಚಾನಲ್ ವೀಕ್ಷಕರಲ್ಲಿ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈಗ ಹೆಚ್ಚೆಚ್ಚು ರೈತರ ಸಂಬಂಧಿಸಿದಂಗೆ ಎಲ್ಲ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ನೀವು ದಯವಿಟ್ಟು ನಮಗೆ ಸಪೋರ್ಟ್ ಮಾಡಬೇಕು.